ಸಕ್ಕರೆ ಕಾರ್ಖಾನೆಗಳಿವೆ. ಮೂರು ಸಕ್ಕರೆ ಕಾರ್ಖಾನೆಗಳು ಒಬ್ಬರಿಗಿಂತ ಒಬ್ಬರು ಹೆಚ್ಚು ಅಂತ ಹೇಳಿ ರೈತರಿಗೆ ಮೋಸ ಮಾಡ್ತಾ ಬಂದಿದ್ದಾರೆ. ಜಿ ಎಂ ಶುಗರ್ಸ್ನವರು ಅತಿ ಕಡಿಮೆ ರಿಕವರಿ ತೋರಿಸಿ ದರ ಕಡಿಮೆ ಮಾಡ್ತಾ ಇದ್ದಾರೆ. ಈಗ ಸರ್ಕಾರ ಒಂದು ಆದೇಶ ಮಾಡಿದೆ, ಎಫ್ ಆರ್ ಪಿ ದರ ನಿಗದಿ ಮಾಡ್ಬೇಕಾದ್ರೆ ರಿಕವರಿ ಪ್ರಕಾರ ದರ ನಿಗದಿ ಮಾಡ್ತೈತಿ. ಈ ರಿಕವರಿನ ಇವರು ಕಾರ್ಖಾನೆಯವರು ಕಡಿಮೆ ತೋರಿಸಿಬಿಡ್ತಾರೆ. ಈಗ ನಾವು ಹಿಂದೆ ಹತ್ತೊಂಬತ್ತು ನೂರ ಎಂಬತ್ತ್ಮೂರು ಎಂಬತ್ನಾಲ್ಕು ಕಾರ್ಖಾನೆ ಸ್ಟಾರ್ಟ್ ಆಯ್ತು. ಇವರು ಎರಡು ಸಾವಿರದ ಆರನೇ ಇಸ್ವಿ ಮಟನು ನಮ್ಮ ಆಡಳಿತ ಮಂಡಳಿಯವರು ನಡೆಸೋ ಹೊತ್ತಿನಾಗ ಹತ್ತು ಪಾಯಿಂಟ್ ಐದರಿಂದ ಹನ್ನೊಂದು ಪಾಯಿಂಟ್ರ ಮಟ್ಟ ಬಂದೈತಿ. ಹನ್ನೊಂದರ ಮಟ್ಟ ರಿಕವರಿ ಬಂದ್ರೆ ಈಗ ಇವ್ರು ಬಂದಿಂದ ಕಡಿಮೆ ಮಾಡ್ಯಾರ. ಯಾಕೆ ಕಡಿಮೆ ಮಾಡ್ಯಾರ ಅಂದ್ರೆ ಈಗ ಕೇಂದ್ರ ಸರ್ಕಾರ ಒಂದು ಹೊಸ ಆದೇಶ ತಂತು. ಈಗ ದರ ಎಫ್ ಆರ್ ಪಿ ಫಿಕ್ಸ್ ಮಾಡ್ಬೇಕಾದ್ರೆ ರಿಕವರಿ ಮ್ಯಾಲ ಅಂತ ಹೇಳಿ ಮಾಡಿಬಿಟ್ರಲ್ಲ, ಹಿಂಗಾಗಿ ಇವ್ರು ರಿಕವರಿನ ಕಡಿಮೆ ತೋರಿಸಿದ್ರೆ ನಮ್ಗೆ ಹೆಚ್ಚು ಲಾಭ ಆಕೈತಿ ಅಂತ ಹೇಳಿ ಮೋಸ ಮಾಡ್ತಾ ಬಂದಿದ್ದಾರೆ. ಈಗ ಮೊನ್ನೆ ನಾವು ನಿರಂತರವಾಗಿ ಮೂರ್ನಾಲ್ಕು ದಿನ ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಆಯ್ತು ಮತ್ತು ಹಾವೇರಿ ಮೈಲಾರ ಮಹದೇವಪ್ಪ ಸರ್ಕಲಲ್ಲಿ ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿಂದ ರಿಕವರಿ ಪಾಯಿಂಟ್ ತೋರಿಸಿ ನಮ್ಗೆ ಕಡಿಮೆ ಹೇಳಿದರು. ನಮಗೆ ಎರಡು ಸಾವಿರದ ಒಂಬೈನೂರ ನಲ್ವತ್ನಾಲ್ಕು ರೂಪಾಯಿ ಎಫ್ ಆರ್ ಪಿ ಬರೋಕಾಯ್ತು. ಅದರಲ್ಲಿ ಸಹಿತ ಮೋಸ ಮಾಡಿದರು. ಒಂದು ಹೊಂದಾಣಿಕೆ ಮಾಡ್ಕೊಳ್ಳೋಣ ಅಂಥೇಳಿ ಎರಡು ಸಾವಿರದ ಎಂಟುನೂರ ಐವತ್ತರಂಗೆ ಹೊಂದಾಣಿಕೆ ಮಾಡ್ಕೊಂಡವಿ. ಆದರೆ ಜಿ ಎಮ್ದವರು ಅಷ್ಟು ಕೊಡಲಿಕ್ಕೆ ಒಪ್ತಾ ಇಲ್ಲ. ಇನ್ನೂ ಎರಡು ಸಾವಿರದ ಎಂಟುನೂರ ಐವತ್ತು ಕೊಡೋಕೆ ಒಪ್ತಾ ಇಲ್ಲ. ವಿ I N P ಶುಗರ್ಸ್ನವ ಎರಡು ಸಾವಿರದ ಎಂಟುನೂರ ಐವತ್ತು ಕೊಡೋಕೆ ಒಪ್ಕೊಳ್ಳೋಣ. ನಾವು ಇಡೀ ಜಿಲ್ಲೆಯಲ್ಲಿರುವ ಕಾರ್ಖಾನೆಗಳಿಗೆ ಆಯ್ತು ಮತ್ತು ನಮ್ಮ ಜಿಲ್ಲೆಯಿಂದ ಬೇರೆ ಕಡೆಗೆ ಒಯ್ಯೋ ಕಬ್ಬು ಕಬ್ಬಿನ ಬೆಲೆಗೆ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಈ ಸಲ ಕೊಡಲೇಬೇಕಂತ ಹೇಳಿ ಇದು ಐತಿ. ನಾ ಅಂತಮಿಕೆ ಅವ್ರು ಕೊಡಲಿಲ್ಲ ಅಂದ್ರೆ ನಾವು ಮುಂದೆ ಅವ್ರ ಕಾರ್ಖಾನೆ ಮುಂದೆ ಕುತ್ಕೊಂಡು ಉಗ್ರವಾದ ಪ್ರತಿಭಟನೆಯನ್ನು ಮಾಡಿ ನಾವು ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ದರ ಪಡಿತೀವಿ. ಮತ್ತು ಮೊನ್ನೆ ಜಿ ಎಂ ಶುಗರ್ಸ್ನವರು ಸಕ್ಕರೆ ರಿಕವರಿ ಅಂಥೇಳಿ ನಾವು ಜಿಲ್ಲಾಧಿಕಾರಿಗಳನ್ನು ಕರೆಸಿದ್ವಿ. ಜಿಲ್ಲಾಧಿಕಾರಿಗಳೇ ನಮಗೆ ಸಕ್ಕರೆ ರಿಕವರಿ ಕಾರ್ಖಾನೆಯವ್ರು ಮೋಸ ಮಾಡ್ತಾರೆ, ನೀವೆಲ್ಲ ಕಾರ್ಖಾನೆಯರಿಗೆ ಖುದ್ದಾಗಿ ತಾವೇ ಬರ್ಬೇಕಂತ ಹೇಳಿ ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಂಡ ಜಿಲ್ಲಾಧಿಕಾರಿಗಳು ಸಂಗೂರು ಕಾರ್ಖಾನೆಗೆ ಬಂದರು. ಬರೀ ಏಳು ಪರ್ಸೆಂಟ್ ರಿಕವರಿ ತೋರಿಸಿದ್ರು. ಜಿಲ್ಲಾಧಿಕಾರಿಗಳಿಗೆ ಅದು ಆಶ್ಚರ್ಯ ಆಯಿತು. ಬರೀ ಏಳು ಪರ್ಸೆಂಟ್ ರಿಕವರಿ ತೋರಿಸಿದ್ರು. ಅವತ್ತಿನ ದಿವಸದಲ್ಲಿ ವಿ I P ಅವ ಒಂಬತ್ತು ಪಾಯಿಂಟ್ ಎರಡು ತೋರಿಸಿದ. ಮತ್ತು ಅವ ಅವತ್ತ ಬೈರನ್ ಪಾದದಲ್ಲಿ ಅವರು ಎಂಟು ಪಾಯಿಂಟ್ ಮೂರು ತೋರಿಸಿದ್ರು. ಇವೆರಡು ಕಾರ್ಖಾನೆ ಇವು ಜಿ ಎಮ್ದವ್ರು ಏನದಾವಲ್ಲ, ಇವ್ರು ಫುಲ್ ಮೋಸ ಅನ್ನೋದು ಖಾತ್ರಿ ಆಯ್ತು. ಅದಕ್ಕೆ ನಾವು ಜಿಲ್ಲಾಧಿಕಾರಿಗಳಿಗೆ ಶುಗರ್ ಕಮಿಷನ್ಗೆ ಕೂಡ ಒಂದು ಮನವಿ ಮಾಡ್ಕೊಂಡ್ವಿ. ಮನವಿ ನಮ್ಮ ಮನವಿಗೆ ಸ್ಪಂದಿಸಿ ಜಿಲ್ಲಾಧಿಕಾರಿಗಳು ಶುಗರ್ ಕಮಿಷನರ್ ಕೂಡ ನಿಜಲಿಂಗಪ್ಪ ಇನ್ಸ್ಟಿಟ್ಯೂಟ್ನಿಂದ ಒಬ್ಬ ಅಧಿಕಾರಿಯನ್ನು ಕರೆಸಿದ್ರು, ಪಾಟೀಲ್ ಅಂತ ಹೇಳೋರು. ಅವರು ಸಿ ಎನ್ ಪಾಟೀಲ್ ಅಂತೇಳಿ ಅವರು ಕರೆಸಿಂದ ಅವ್ರು ಬಂದು ರಿಕವರಿ ಚೆಕ್ ಮಾಡಿಸಿದ್ರು. ಅವಾಗ ಅವತ್ತ ಮರನೇ ದಿನ ಆಗಲಿ ಒಂಬತ್ತು ಪಾಯಿಂಟ್ ಒಂದು ಬಂತು. ಅಂದರೆ ಇವರು ಮೇಲ್ನೋಟಕ್ಕೆ ಇವ್ರು ಮೋಸ ಮಾಡ್ತಾರ ಅನ್ನೋದು ಸ್ಪಷ್ಟ ಆಕತಿ. ಸರ್ಕಾರ ಇವ್ರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು. ಇವರು ರೈತರಿಗೆ ಬರೀ ನಡ ಮುರಿಯೋದಲ್ಲ, ಚೆಂಡು ಸಹಿತ ಮುರಿಯಾಕತ್ತಾರ. ಆದಷ್ಟು ಬೇಗನೆ ನಮ್ಗೆ ಸರ್ಕಾರ ವತಿಯಿಂದ ರಿಕವರಿ ಲ್ಯಾಬು, ತೂಕದ ಯಂತ್ರ ಎರಡೂ ಮಾಡ್ಬೇಕು. ಇವ್ರು ತೂಕದ ಯಂತ್ರ ಹೆಂಗದಾವ ಅಂದ್ರೆ ಜಿ ಎಮ್ದವರು ಕಬ್ಬು ತೊಗೊಳೋದು ಒಂದು ತೂಕದ ಯಂತ್ರ ಬೇರೆ, ಸಕ್ಕರೆ ಮಾರಾಟ ಮಾಡೋದು ಒಂದು ತೂಕದ ಯಂತ್ರ ಬೇರೆ. ಹಿಂಗಿರೋದ್ರಿಂದ ರೈತರಿಗೆ ಮೋಸ ಮಾಡ್ತಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗೈತಿ. ಆ ಕಾರಣಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಹಾವೇರಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಶಿವಾನಂದ ಪಾಟೀಲ್ ಸಾಹೇಬರು, ಸಕ್ಕರೆ ಮಂತ್ರಿಗಳು ಅವರ ಅದಾರ. ಅವರಿಂದ ಈಗ ನಮ್ಮ ಜಿಲ್ಲೆ ಸುಧಾರಣೆ ಆಗಬೇಕಾಗಿತ್ತು, ಇಲ್ಲಿ ಮಟ್ಟ ಆಗಿಲ್ಲ. ಆದಷ್ಟು ಬೇಗನೆ ನಮಗೆ ರಿಕವರಿ ಲ್ಯಾಬು, ತೂಕದ ಯಂತ್ರ ಆ, ಸರ್ಕಾರದ ವತಿಯಿಂದ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನಾನು ಭುವನೇಶ್ವರ್ ಸಿಡ್ಲಾಪುರ್, ಹಾವೇರಿ ಜಿಲ್ಲಾ ಕಬ್ಬು ಬೆಳೆಗಾರ ಸಂಘದ ಜಿಲ್ಲಾಧ್ಯಕ್ಷ. ಧನ್ಯವಾದಗಳು.